ವಿಂಟೇಜ್ ಕಲೆಕ್ಷನ್ಸ್ಗಳನ್ನ ನಾವು ರೆಡಿ ಮಾಡಿದ್ದೀವಿ. ಒಂದೊಂದು ಕಲೆಕ್ಷನ್ಸ್ಗಳು ವಾ ಅನ್ನೋ ಥರ ಕಾಣಿಸ್ಬೇಕು, ಅಷ್ಟು ಚೆನ್ನಾಗಿ ಕಲೆಕ್ಷನ್ನು, ಕಲರ್ ಕಾಂಬಿನೇಷನ್ಸ್ಗಳು ತುಂಬ ಅಪ್ಡೇಟ್ ಇದೆ.
ಎಲ್ಲ ಓನ್ ಕ್ರಿಯೇಷನ್ ಮತ್ತು ಪ್ರೊಡಕ್ಷನ್ ಇರುತ್ತೆ.
ನನ್ನ ಸ್ವಂತ ಮಗ್ಗದಲ್ಲಿ ತಯಾರು ತಯಾರಿಸಿರ್ತಕ್ಕಂಥ ಡಿಸೈನ್ಸ್ಗಳಿದೆಲ್ಲ.
ಡಿಸೈನು. ಓಕೆ.
ಆದಷ್ಟು ನೀವು ನೇಕಾರ ಹತ್ರ ಖರೀದಿ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ಒಳ್ಳೆ ಗುಣಮಟ್ಟದ್ದಾಗಿರುತ್ತೆ ರೇಷ್ಮೆ, ಒಳ್ಳೆ ಗುಣಮಟ್ಟದ್ದಾಗಿರುತ್ತೆ. ಜರಿ ಸಹ ಅಷ್ಟೇ, ನಿಮಗೆ ಅತ್ಯುತ್ತಮ ಒಳ್ಳೆ ಗುಣಮಟ್ಟದ ಜರಿ ಹಾಕಿರ್ತೀವಿ ನಾವು. ಮತ್ತು ನೇಕಾರಿಕೆ ಮಾಡೋದು ಇವತ್ತಿನ ಇದರಲ್ಲಿ ತುಂಬ ಕಷ್ಟನೇ ಇದೆ. ಆದಷ್ಟು ಆದರೂ ಸಹ ನಾವು ಕೈ ಕೈ ಮಗ್ಗದ ನಾವು ಬಿಟ್ಟಿಲ್ಲ. ನಿಮ್ಗೇನಾದರೂ ಕೈ ಮಗ್ಗದಲ್ಲೇ ಸೀರೆಗಳು ಬೇಕಂದರೆ ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ನೀವು ಭೇಟಿ ಮಾಡೋದು.
ಮನೆಯಲ್ಲಿ ತುಂಬಾ ಒಳ್ಳೇದು.
ಯಾ ಯಾರದೇ ಆಗ್ಬೋದು, ಒಂದು ಮದುವೆ ಸಮಾರಂಭ ಆಗ್ಬೋದು, ಗುರುಪ್ರವೇಶ ಆಗ್ಬೋದು, ಶ್ರೀಮಂತ ಆಗ್ಬೋದು, ಎಂಗೇಜ್ಮೆಂಟ್ ಆಗ್ಬೋದು, ಇಂಥ ಶುಭ ಸಮಾರಂಭಗಳಿಗೆ ನೀವು ಆದಷ್ಟು ನೇಕಾರ ಹತ್ರ ನೀವು ಖರೀದಿಯನ್ನು ಮಾಡ್ತಕ್ಕಂಥ ಬಹಳ ಒಳ್ಳೆಯದಾಗಿರುತ್ತೆ. ನೀವು ಇದನ್ನು ಇಷ್ಟು ಕಲೆಕ್ಷನ್ನು ನಾನು ಓಪನ್ ಮಾಡಿ ತೋರ್ಸೋಕ್ಕೆ ಸಾಧ್ಯ ಇಲ್ಲ, ಆದರೆ ಕೆಲವು ಮಾತ್ರ ನಿಮಗೆ ಒಂದು ಅಟ್ಲೀಸ್ಟ್ ನನ್ನ ಕೈಲಿ ಒಂದು ಐವತ್ತು ಸೀರೆ ಓಪನ್ ಮಾಡಿ ನಿಮಗೆ ತೋರಿಸುವಂಥ ಕೆಲಸ ಮಾಡ್ತೀನಿ.
ಹಾಯ್, ನಮಸ್ತೆ, welcome back to Shrigandha vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬ್ಯಾಂಗ್ಳೂರಲ್ಲಿ ಬರುವಂಥ ದಿವಾಕರ್ ಕ್ರಿಯೇಷನ್ಸ್ ಅವರ ಬ್ಯೂಟಿಫುಲ್ ಆಗಿರುವಂಥ Pure silk saree ಕಲೆಕ್ಷನ್ಸ್ ನೋಡೋಣ. ಅದು ಕೂಡ pure handloom silk saree collections, ಅಂದರೆ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳು. ಆ, ಎಲ್ಲ ನಿಮಗೆ ಆಲ್ಮೋಸ್ಟ್ ಎಲ್ಲ ಪ್ರೀಮಿಯಂ ಒನ್ ಜಿಯಲ್ಲಿ ತೋರಿಸಿರುವಂಥ ಕಲೆಕ್ಷನ್ಸೇ ಮೋಸ್ಟ್ ಆಫ್ the collections ಇರುತ್ತೆ. ಸಿಲ್ವರ್ ಜರಿ ವಿವಿಂಗಲ್ಲಿರುತ್ತೆ, ಇವನ್ ಗೋಲ್ಡನ್ ಜರಿ ವಿವಿಂಗಲ್ಲಿರುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡೋದಕ್ಕೆ ಟ್ರೈ ಮಾಡಿ. ವೆಡ್ಡಿಂಗ್ ಪರ್ಪಸ್ಗೆ ಅಂತ ಬಂದಿರುವಂಥ ಹೊಸ ಕಲೆಕ್ಷನ್ಸ್ ಆಗಿರುತ್ತೆ. ಎಲ್ಲ ಇವ್ರದ್ದೇ ಓನ್ ಕ್ರಿಯೇಷನ್ ಮತ್ತು ಓನ್ ಪ್ರೊಡಕ್ಷನ್ ಆಗಿರುತ್ತೆ. ಏನು ಪರ್ಚೇಸ್ ಮಾಡ್ತಿಲ್ಲ, ಎಲ್ಲ ಡೈರೆಕ್ಟ್ ಫ್ರಮ್ the ವೀವರ್ಸಿಂದ ಪರ್ಚೇಸ್ ಮಾಡ್ತೀರಾ. ಸೊ ಎನಿವೇ ಮೋರ್ ಇನ್ಫಾರ್ಮೇಷನ್ಗೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅದ್ರ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಸಿಂಗಲ್ ಪೀಸ್ ಕೊರಿಯರ್ ಕೂಡ ವರ್ಲ್ಡ್ ವೈಡ್ ಕೂಡ ಕೊರಿಯರ್ ಮಾಡ್ತಾರೆ. ಸೊ ವಿಡಿಯೋದಲ್ಲಿ ಅದರ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ರಿಪ್ಲೈ ಮಾಡ್ತಾರೆ. ವಿಡಿಯೋ ಕಾಲ್ ಫೆಸಿಲಿಟಿ ಇರುತ್ತೆ. ವಿಡಿಯೋ ಕಾಲ್ ಕೂಡ ಮಾಡಿಬಿಟ್ಟು ಕಲೆಕ್ಷನ್ಸ್ ನೋಡಿ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಬೆಟರ್ ಇವ್ರು ಪ್ರಿಫರ್ ಮಾಡೋದು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದನ್ನು ಪ್ರಿಫರ್ ಮಾಡ್ತಾರೆ. ಆದಷ್ಟು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಇನ್ನು ಶಾಪ್ ಲೊಕೇಶನ್ ಬಗ್ಗೆ ಹೇಳೋದಾದ್ರೆ ಇದು ಬಂದ್ಬಿಟ್ಟು ಬ್ಯಾಂಗ್ಳೂರ್ ಯಲಹಂಕ ಅಗ್ರಹಾರ ಬಡಾವಣೆಯಲ್ಲಿ ಲೊಕೇಟ್ ಆಗಿರುತ್ತೆ. ನಿಯರ್ ಬೈ ಲ್ಯಾಂಡ್ಮಾರ್ಕ್ ಅಂತ ಹೇಳೋದಾದ್ರೆ ಗೌರ್ಮೆಂಟ್ ಸ್ಕೂಲು. ಸೊ ನೋಡಿ, ಇದು ಬಂದ್ಬಿಟ್ಟು ಇವ್ರದ್ದು ಶಾಪ್ ಆಗಿರುತ್ತೆ. ಇದೆಲ್ಲ ಹೊಸ ಕಲೆಕ್ಷನ್ಸು. ಇದೇನು ಕಲೆಕ್ಷನ್ಸ್ ಅಂತ ಅವ್ರ ಹತ್ರನೇ ಕೇಳೋಣ. ಜೊತೆಗೆ ಒಂದು ಕಸ್ಟಮರ್ ರಿವ್ಯೂ ಕೂಡ ಇದೆ. ರಿವ್ಯೂ ನೋಡಿಕೊಂಡು ನಾವು ಕಲೆಕ್ಷನ್ಸ್ ನೋಡ್ಕೊಬರೋಣ ಬನ್ನಿ.
ನಮಸ್ತೆ ಮೇಡಮ್, ಬನ್ನಿ.
ನಮಸ್ತೆ ಸರ್.
ನಮಸ್ತೆ
ನಮಸ್ತೆ ಸರ್. ಸರ್, ಇದೆಲ್ಲ ಏನು ಹೊರ್ಗಡೆ ಪ್ಯಾಕಿಂಗ್ ಈಗ ಹೊರ್ಗಡೆ ಹೋಗೋದಕ್ಕ?
ನಮಸ್ತೆ. ಇದೆಲ್ಲ ಪಾಲಿಶಿಂದ ಬಂದಿದೆ.
ಹಾಂ,
ಪಾಲಿಶಿಂದ ಬಂದು ಅಂಗಡಿಗೆ ಹೋಗೋದಕ್ಕೆ ಪ್ಯಾಕ್ ಮಾಡಿದ್ದೀವಿ.
ಓಕೆ.
ಸೊ ಇವತ್ತಾಗಲಿಲ್ಲ, ನಾಳೆ ಅಂಗಡಿಗಳು ಕಳಿಸ್ಬೇಕು ನಾವು.
ಹ್ಞೂ, ಓಕೆ ಓಕೆ ಓಕೆ. ಅಂದರೆ ರೆಗ್ಯುಲರಾಗಿ ಮೂವ್ ಆಗ್ತಾನೆ ಇರುತ್ತೆ ನಿಮ್ಮ ಹತ್ರ ಕಲೆಕ್ಷನ್.
ಇದೆಲ್ಲ ಮಗ್ಗಗಳು ಅಂದರೆ ನಮ್ಮದು ಮಗ್ಗಗಳಿದೆ ಮೇಡಮ್.
ಹಾಂ
ನಮ್ಮದೇ ಪವರ್ ಲೂಮ್ಸ್ ಇದೆ, ಹ್ಯಾಂಡ್ಲೂಮ್ಸ್ ಇದೆ, ಕಂಪ್ಯೂಟರ್ ಜಾಕೆಟ್ ಇದೆ.
ಹ್ಞೂ ಹ್ಞೂ
ಸೊ ಏನಾಗುತ್ತೆ, ರಾ ಮೆಟೀರಿಯಲ್ ಎಲ್ಲ ಬರುತ್ತೆ ಇಲ್ಲಿಗೆ.
ಹ್ಞೂ ಹ್ಞೂ
ಇಲ್ಲಿ ಬಂದು ರೆಡಿ ಆಗುತ್ತೆ. ಇಲ್ಲಿ ರೆಡಿ ಆದಮೇಲೆ ಬುಟ್ಟ ಕಟಿಂಗ್ ಮಾಡಿ, ಪಾಲಿಶ್ ಮಾಡಿ, ಆಮೇಲೆ ಲೇಬಲಿಂಗ್ ಮಾಡಿ ನಾವು ದೊಡ್ಡ ದೊಡ್ಡ ಶೋರೂಮ್ಗಳಿಗೆ ಕಳಿಸ್ತೀವಿ ನಾವು ಇಲ್ಲಿಂದ.
ಹ್ಞೂ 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 ಬರೀ
ಸೊ ಇಲ್ಲೇ ವೆಡ್ಡಿಂಗ್ ಕಸ್ಟಮರ್ಸ್ ಬಂದರೆ ನಾವು ಇಲ್ಲೂ ಕೂಡ ಕೊಡ್ತೀವಿ. ಸೊ ನಾನು ನೇಕಾರಿಕಾ ಬೆಲೆ ಮತ್ತು ತಯಾರಿಕಾ ಬೆಲೆಗೆ ನಾನು ಕಸ್ಟಮರ್ಸ್ಗೆ, ನಾನು ಅಂದರೆ ವೆಡ್ಡಿಂಗ್ ಕಸ್ಟಮರ್ಸ್ಗೆ ನಾನು ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆದಷ್ಟು ಸಾಕಷ್ಟು ಕರ್ನಾಟಕದ ಮೂಲೆ ಮೂಲೆಯಿಂದ ಕೂಡ ಬರ್ತಾ ಇದ್ದಾರೆ. ಸೊ ಸದಾಕಾಲ ನೇಕಾರರ ಮೇಲೆ ಅವರ ಆಶೀರ್ವಾದ ಯಾವಾಗಲೂ ಇದ್ದರೆ ನಮ್ಮಂಥ ನೇಕಾರರು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಕೇಳ್ತೀನಿ.
Okay, yes sir, next collection ನೋಡೋಣ.
ನೋಡೋಣ. ಎಲ್ಲಿಂದ ಬಂದರು, ಯಾವ
ನಾವು ಜಯಂತಿ
ಏನು ಯಾವ
ಮದುವೆ
ಹೆಂಗಿದೆ ಕಲೆಕ್ಷನ್, ಏನು ಅನಿಸ್ತದೆ
ತುಂಬ ಚೆನ್ನಾಗಿ, ತುಂಬ ಇಷ್ಟ ಆಯಿತು. ತುಂಬ ವೆರೈಟೀಸ್ ಇದೆ.
ಪ್ರೈಸಲ್ಲಿ? ಸಾಕಷ್ಟು ಇದೇ ರೀತಿ ನಿಮಗೆ ನಮಗೆಲ್ಲ ನಮಗೆ ಕೋಪರೇಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ನಮ್ಮ ಕರ್ನಾಟಕದ ಜನತೆಗೆ. ಆದಷ್ಟು ಈಗ ನಾನು ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ ನೋಡಿ ಈಗ.
ಇದೆಲ್ಲ ಬಂದ್ಬಿಟ್ಟು ವೆಡ್ಡಿಂಗ್ ಸೀಸನ್ ಬಂದಿರುವಂಥ new arrival collections ಎಲ್ಲ pure handloom silk saree collections.
Yes madam, yes.
ಮತ್ತು ನಿಮ್ಮದೇ ಎಲ್ಲ ಓನ್ ಕ್ರಿಯೇಷನ್ ಮತ್ತು ಪ್ರೊಡಕ್ಷನ್ ಇರುತ್ತೆ
ನನ್ನ ಸ್ವಂತ ಮಗ್ಗದಲ್ಲಿ ತಯಾರು ತಯಾರಿಸಿರ್ತಕ್ಕಂಥ ಡಿಸೈನ್ಸ್ಗಳಿದೆಲ್ಲ.
design. Okay okay sir, okay. So one by one collections, ಸುಮಾರು ಕಲೆಕ್ಷನ್ಸ್ ಇದೆ. ಇಷ್ಟು ಕಲೆಕ್ಷನ್ಸ್ ಖಂಡಿತ ಒಂದು ವಿಡಿಯೋದಲ್ಲಿ ಕವರ್ ಮಾಡೋಕ್ಕಾಗೋದಿಲ್ಲ. ಓನ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂದರೆ ಮೇನ್ ಇಂಪಾರ್ಟೆಂಟ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋದಲ್ಲಿ ಕವರ್ ಮಾಡ್ತೀವಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಲ್ವಾ ಸರ್?
ಓಸ್ ಮೇಡಮ್, ಖಂಡಿತವಾಗ್ಲು.
ಕಲೆಕ್ಷನ್ಸ್ ನೋಡೋಣ, ಕಲೆಕ್ಷನ್ ನೋಡೋಣ.
ಹಾಂ ಮೇಡಮ್, ಕಲೆಕ್ಷನ್ ನೋಡೋಣ.
ಹ್ಞೂ ಹ್ಞೂ
ಸೊ ನೋಡ್ಬೋದು, ಎಲ್ಲ ವಿಂಟೇಜ್ ಕಲೆಕ್ಷನ್ಸ್ ಇದೆಲ್ಲ.
ಹ್ಞೂ
ಇದು ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳು, ನಮ್ಮ ಕೈಮಗ್ಗದಲ್ಲೇ ನೇಯ್ದಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತು ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಜರಿಯನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥದ್ದು. ನೀವು ಸ್ಪೆಷಲ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಜರಿ ಅಂತ.
ಹ್ಞೂ ಹ್ಞೂ ಹೌದು ಸರ್.
ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ.
ಹ್ಞೂ ದೊಡ್ಡ ಬಾರ್ಡ್ರದು ಅದು ವಿಡಿಯೋದಲ್ಲಿ I think ಗೊತ್ತಾಗ್ತದೆ ಅನ್ಕೊಳ್ತೀನಿ.
ಹೌದು,
ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ.
ಸೊ ನೋಡ್ಬೋದು ನೀವು,
ಎಲ್ಲ ಇದು ಕೈಮಗ್ಗ ಸೀರೆ ಇರುತ್ತಲ್ವಾ ಸರ್?
ಎಲ್ಲ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳು, ಒನ್ ಗ್ರಾಮ್ ಗೋಲ್ಡ್ ಜರಿಯನ್ನು ಉಪಯೋಗಿಸಿ ಮಾಡಿರ್ತಕ್ಕಂಥ ಸೀರೆಗಳಿದೆಲ್ಲ.
ಹ್ಞೂ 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 ಓಕೆ, ದೊಡ್ಡ ಬಾರ್ಡ್ರದು ಗಂಡ ಬೇರುಳ್ಳ.
ಹೌದು
ಇದೆಲ್ಲ ನಮ್ಮದು ಟ್ರೆಡಿಷನಲ್ ಲುಕ್ ಕೊಡೋ ಅಂಥದ್ದು. ಈಗಂತೂ ತುಂಬ ಮೂವಿಂಗ್ ಇದೆ.
ಹೌದು
ಹೇಳ್ಬಿಟ್ಟು ಏನು ಮಾಡಿಸ್ಕೊಳ್ತಾ ಇದ್ದಾರೆ ಈ ಥರ ಸ್ಯಾರೀಸ್ನ.
ಹೌದು,
ನಿಮಗೆ ಇಲ್ಲೇ ಅವೈಲೇಬಲ್ ಇದೆ, ಬಂದ ತಕ್ಷಣ ತಗೋಬೋದು ನೋಡಿ.
ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಎಲ್ಲ ಯುನಿಕ್.
ಹ್ಞೂ ಹ್ಞೂ ಹ್ಞೂ
ಸೊ ಇದು ನೋಡಿ ಎಷ್ಟು ಚೆನ್ನಾಗಿದೆ
ಇದೆಲ್ಲ ಒಂಜಿ ಸ್ಯಾರೀಸು.
ಮೇಡಮ್. ಇದೆಲ್ಲ ಹ್ಯಾಂಟಿಕ್ ಪೀಸ್ಗಳಿದೆಲ್ಲ.
ಓಕೆ, ಸೂಪರ್.
ಇದೆಲ್ಲ ಕೈಮಗ್ಗದಾದ್ರಿಂದ ನನಗೆ ಐದು ದಿನ ಬೇಕಾಗತ್ತೆ ಒಂದು ಸೀರೆ ರೆಡಿ ಆಗೋದಕ್ಕೆ, ಫೈವ್ ಡೇಸ್ ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಅಪ್ಪಟ ಕೈಮಗ್ಗದ್ದು, ಎಲ್ಲ ಚಾಲ್ ಇರೋದು ಇದಕ್ಕೆ, ಇದೆಲ್ಲ ಇಂಟರ್ ಲಾಕ್ ಇರುತ್ತೆ. ನೋಡ್ಬೋದು ಮೇಡಮ್ ಇದು ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
ಸೊ ಈ ಸೀರೆಗಳು ಕನಿಷ್ಠ ಪಕ್ಷ ಮಗ್ಗದಲ್ಲಿ ತಯಾರು ಮಾಡಬೇಕಂದ್ರೆ, ಒಂದು ನೇಕಾರಿಕೆನ ಮಾಡಬೇಕಾದ್ರೆ ಕಡಿಮೆ ಅಂದರೂ ಒಂದು ಹತ್ತರಿಂದ ಹನ್ನೆರಡು ದಿವಸ ಬೇಕಾಗತ್ತೆ ಈ ಸೀರೆಗಳು.
ಹ್ಞೂ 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 ಕೈ ಮಗ್ಗದ ಸೀರೆ ಆಗಿರೋದ್ರಿಂದ.
ಕೈಮಗ್ಗದ ಸೀರೆ ಇದು.
ಹ್ಞೂ
ಕೈಮಗ್ಗದಲ್ಲಿ ವೀವಿಂಗ್ ಮೆಥಡೇ ಬೇರೆ ಇದೆ. ಇದು ಇದು ಅರ್ಧ ವಾಟದ್ದು ಅಂತ ಕರಿತೀವಿ ಇದಕ್ಕೆ.
ಎಲ್ಲ ಹ್ಯಾಂಡ್. ಓಕೆ,
ಅದಕ್ಕೆ ಇದು ಇಷ್ಟು ಒತ್ತಾಗಿ ಬರುತ್ತೆ.
ಹಾಂ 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 ಅರ್ಧ ಒಟ್ಟೋದು ಅಂತನಾ?
ಅರ್ಧ ವಾಟ ಅಂತ.
ಅರ್ಧ ವಾಟ.
ಹಾಂ, ಸೊ ಅದು ಈಗ ನೋಡಿ ಇಲ್ಲಿ ಇದು ಫ್ರಂಟ್ ಹೇಗಿದೆ ನೋಡಿ, ಬ್ಯಾಕ್ ನೋಡ್ಬೋದು ನೀವು, ಎಲ್ಲ ಲಾಕ್ ಇರುತ್ತೆ.
ಓಕೆ, ನೇಕಾರ ಮಾತಲ್ಲಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ಗೊತ್ತಾಗೋದಿಲ್ಲ, ಅಷ್ಟು ಕ್ಲಿಯಾರಿಟಿ ಇರುತ್ತೆ ಇದೆಲ್ಲ.
ಹ್ಞೂ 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 Checks pattern ಎಷ್ಟು ಚೆನ್ನಾಗಿದೆ ನೋಡಿ ಇದು.
Checks pattern, small micro checks ಅದು.
ಹ್ಞೂ ಹ್ಞೂ
ಸೊ ಇದು ನೋಡ್ಬೋದು, ಇದೆಲ್ಲ ನಮ್ಮ ಟ್ರೆಡಿಷ್ನಲ್,
ಹ್ಞೂ ಚೆನ್ನಾಗಲ್ಲ?
ತುಂಬ ಚೆನ್ನಾಗಿದೆ ಸೀರೆಗಳು.
ಹ್ಞೂ
ಸೊ ಆಗಲೇ ಚೆಕ್ಸಲ್ಲಿ ಒಂದು ತೋರಿಸಿದ್ದೆ, ಸೊ ಅದರಲ್ಲೇ ಕಲರ್ಸ್ ಇದು
ಹ್ಞೂ ಹ್ಞೂ ಸೂಪರ್ ಆಗಿದೆಲ್ಲ ಸರ್ ಇದು.
ತುಂಬ ಚೆನ್ನಾಗಿದೆ.
ಹ್ಞೂ
ಅದು ಫಸ್ಟ್ ತೋರಿಸಿದ ಮರನು ಇದು ರೆಡ್ ಆಗಿರುತ್ತೆ.
ಹ್ಞೂ ಹ್ಞೂ ಪಿಂಕಿಶ್ ರೆಡ್.
ಸೊ ಈಗ ಪಿಂಕ್ ತೋರಿಸ್ತಾ ಇದ್ದೀನಿ ನೋಡಿ ಈಗ.
ಓಕೆ, ಇದು ಪಿಂಕ್.
ಎಸ್,
ಎಷ್ಟು ಚೆನ್ನಾಗಿದೆ ನೋಡಿ ಸೀರೆ.
ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ಗಳೆಲ್ಲ ನೀವು ನೋಡ್ಬೋದು.
ಹ್ಞೂ ಆ ಬುಟ್ಟ ಕಾನ್ಸೆಪ್ಟ್ ಎಲ್ಲದು.
ಮತ್ತು ಇದು ಸಹ ನೋಡ್ಬೋದು ನಮ್ಮ ಟ್ರೆಡಿಷ್ನಲ್ ಹೇಗಿದೆ ಅಂತ. ಮತ್ತು ಈಗ ಮದುವೆ ಸೀಸನ್ ಇರೋದ್ರಿಂದ ಯಾರ ಮನೆಯಲ್ಲಿ ಮದುವೆ ಮತ್ತು ಗೃಹ ಪ್ರವೇಶ ಈ ಥರ ಶುಭ ಸಮಾರಂಭಗಳಿರುತ್ತೆ, ಸೊ ಅಂಥವ್ರಿಗೆಲ್ಲ ಸ್ಪೆಷಲ್ಲಾಗಿ ಒಂದು ವೆಡ್ಡಿಂಗ್ ವೆಡ್ಡಿಂಗ್ ಸ್ಯಾರೀಸ್ಗಳನ್ನ ತುಂಬ ಸ್ಪೆಷಲಾಗಿ ರೆಡಿ ಮಾಡಿದ್ದೀರಿ.
ಹ್ಞೂ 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 ಹ್ಞೂ
ವೆಡ್ಡಿಂಗ್ ಸ್ಯಾರೀಸ್ಗಳ ಜೊತೆಗೆ ಒಂಥರ ವಿಂಟೇಜ್ ಕಲೆಕ್ಷನ್ಸ್ ಇದೆಲ್ಲ.
ಹ್ಞೂ
ನೀವು ಒಂದೊಂದು ಪ್ರತಿಯೊಂದು ನೀವು ಬಾರ್ಡ್ರನ್ನು ಅದಕ್ಕೆ ಕಾಂಬಿನೇಷನ್ನ ನೀವು ಗಮನಿಸ್ಬೋದು, ತುಂಬಾ ಸ್ಪೆಷಲ್ ಇರುತ್ತೆ,
ಹ್ಞೂ ಹ್ಞೂ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ.
ತುಂಬ ಚೆನ್ನಾಗಿದೆ.
ಆಮೇಲೆ ಡಿಸೈನ್ ಕೂಡ ಅಷ್ಟೇ, ಎಲ್ಲ ರೇಷ್ಮೆಗೆ ಆ ಟ್ರೆಡಿಷನಲ್ ಲುಕ್ ಕೊಡುವಂಥ ಕಲೆಕ್ಷನ್ನು, ಆ್ಯಂಟಿಕ್ ಕಲೆಕ್ಷನ್.
ಹೌದು, ಯಾರು ನನಗೆ ಸ್ಪೆಷಲ್ ಬೇಕಂತ ಹುಡುಕ್ತಾ ಇರ್ತೀರಾ, ಸೊ ನೇರವಾಗಿ ಅವರು ಇಂಥ ಸ್ಥಳಕ್ಕೆ ಬಂದರೆ ತುಂಬ ವಿಶೇಷವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಸಹ ನೋಡಿ ಎಷ್ಟು ಚೆನ್ನಾಗಿದೆ. ಪ್ರತಿಯೊಂದು ಸ್ಯಾರಿನೂ ಸ್ಪೆಷಲ್.
ಹ್ಞೂ
ನಿಮಗೆ ಈ ರೀತಿ ನಾನು ಯಾರು ಹುಟ್ಟಿರಬಾರ್ದು ಸೀರೆಗಳು ನೋಡಿರಬಾರ್ದು, ಬೇರೆಯವ್ರು ಹುಟ್ಟಿರೋದು, ಸೊ ಆ ಥರ ಮೈಂಡ್ ಏನಾದ್ರು ಇದ್ದರೆ ನೇರವಾಗಿ ದಿವಾಕರ್ ಕ್ರಿಯೇಷನ್ಗೆ ವಿಸಿಟ್ ಮಾಡಿ. ಸಾಕಷ್ಟು ವಿಂಟೇಜ್ ಕಲೆಕ್ಷನ್ಸ್ಗಳನ್ನ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಇದು ನೋಡ್ಬೋದು ನೀವು. So super combination.
ಹ್ಞೂ
Actually ಇದು ಬ್ಲ್ಯಾಕ್ ಅಲ್ಲ, coffee brown, dark chocolate colour ಆಗಿರುತ್ತೆ.
ಹ್ಞೂ ಹ್ಞೂ ಓಕೆ, ಕಾಫಿ ಬ್ರೌನ್ ಸರ್ ಅದು.
ಹಾಂ, ಕಾಫಿ ಬ್ರೌನ್ ಲ್ಯಾವೆಂಡರ್ ಮೇಲೆ ಕಾಫಿ ಬ್ರೌನ್ನ ಮಾಡಿರೋದು.
ಹಾಂ, ಹ್ಞೂ ಇದು ನೋಡಿ ಬಾರ್ಡರು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ. ಓಕೆ, ಸ್ಯಾರಿ ಎಲ್ಲ hand pick high catch collection ಅಂತ ಹೇಳ್ತೀವಲ್ಲ, ಆ ಥರ ಇದೆ, ತುಂಬ ಚೆನ್ನಾಗಿದೆ.
ಹೌದು, ಇದು ನೋಡ್ಬೋದು ಕಾಂಬಿನೇಷನು ಸಖತ್ತಾಗಿದೆ.
ಹ್ಞೂ
ಸೊ ನೋಡ್ತಾ ಇದ್ದಂಗೆ ಹೈ ಕ್ಯಾಚ್ ಆ ಥರ ಕಲೆಕ್ಷನ್ಸ್ಗಳಿದೆಲ್ಲ.
ಹ್ಞೂ ಹ್ಞೂ ನೋಡಿ, ಬಾರ್ಡರು ಬಾರ್ಡರ್ ಡಿಸೈನ್ ಕೂಡ ಅಷ್ಟೇ, ಎಲ್ಲ ಹೈಲೈಟ್ ಆಗುತ್ತೆ. ಮತ್ತು ನೀವು ಇಲ್ಲಿ ಬುಟ್ಟ ಬಂದ್ಬಿಟ್ಟು ಬಾತ್ಕೋಳಿ ಡಿಸೈನ್ ಹೊಸ.
ಹೌದು, ಎಲ್ಲ ಟರ್ನಿಂಗ್ ಬುಟ್ಟ ಇದೆಲ್ಲ, ಎಲ್ಲ ಹ್ಯಾಂಡ್ ಟರ್ನಿಂಗ್ ಇದೆಲ್ಲ.
ಹ್ಞೂ ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ.
ವಾವ್, ಸೂಪರ್ ಅಲ್ವಾ ಇದು ಕಲರ್ ಕಾಂಬಿನೇಷನ್ with checks pattern, silver zari weaving ಇರುತ್ತೆ.
ಹೌದು, so ನೋಡ್ಬೋದು. ನಮ್ಮ ವಿಳಾಸ ಯಲಹಂಕ ಓಲ್ಡ್ ಟೌನಿಂದ ಸ್ವಲ್ಪ ಮುಂದೆ ಬಂದರೆ ಅಗ್ರಹಾರ ಬಡಾವಣೆ ಅಂತ ಬರುತ್ತೆ.
ಹ್ಞೂ
ಕೋಗಿಲು ಮುಖ್ಯ ರಸ್ತೆಯಲ್ಲಿ ಅಗ್ರಹಾರ ಬಡಾವಣೆ ಅಂತ, ನಿಯರೆಸ್ಟ್ ಗೌರ್ಮೆಂಟ್ ಸ್ಕೂಲ್.
ಹ್ಞೂ ಹ್ಞೂ
ಮತ್ತು ಈ ವಿಡಿಯೋನ ನೋಡ್ತಕ್ಕಂಥವ್ರು ಆದಷ್ಟು ಫುಲ್ ವಿಡಿಯೋನ ನೋಡಿದ್ರೆ ತುಂಬ ಒಳ್ಳೆಯದು.
ಓಕೆ.
ಯಾಕೆಂದರೆ ನಾನು ಏನು ಹೇಳ್ತೀನಿ ಅಂತ ತಿಳ್ಕೊಬೇಕಾದ್ರೆ ಆದಷ್ಟು ಫುಲ್ ವಿಡಿಯೋನ ನೋಡಬೇಕಾಗತ್ತೆ ನೀವು.
ಹ್ಞೂ
ಆಮೇಲೆ ಡಾರ್ಕ್ ಚಾಕ್ಲೇಟ್ ಕಲರ್ ಇದು.
ಹ್ಞೂ
ಆದಷ್ಟು ವಿಡಿಯೋನ ಫುಲ್ ನೋಡಿ. ನೋಡ್ಬೋದು, ಕಾಂಬಿನೇಷನ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಲ್ಯಾವೆಂಡರ್ ಅಲ್ವಾ? Dark lavender with purple with yellow border weaving. Okay.
ನೋಡ್ಬೋದು ಗ್ರೀನು ಎಂಗೇಜ್ಮೆಂಟಿಗೆ ಕೇಳ್ತೀರಾ, ಶ್ರೀಮಂತದ ಕಾರ್ಯಗಳಿಗೆ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಗ್ರೀನ್ ಸಹ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಸೊ ಈ ವೀಕ್ ಬಂದಿರೋದು ಒಂದು ಸೀರೆ ಮಾತ್ರ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ
ಆರೆಂಜ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಮತ್ತು ನಾನೊಂದು ಹೇಳ್ತೀನಿ, ಏನಂದರೆ ಆದಷ್ಟು ನೀವು ಕಾಮೆಂಟ್ಸಲ್ಲಿ ಪ್ರೈಸ್ ಹಾಕಿ ಅಂತ ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ.
ಹ್ಞೂ ಓಕೆ.
ಯಾಕೆಂದರೆ ನಾನು ಪ್ರತಿಯೊಂದು ವೀಡಿಯೋಲ್ಲೇ ನಾನು ತಿಳಿಸಿರ್ತೀನಿ, ಪ್ರೈಸ್ ಕೇಳಬೇಡಿ, ಡೈರೆಕ್ಟಾಗಿ ಕಾಲ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಕಾಲ್ ಮಾಡಿದ್ರೆ ನಾನು ಪ್ರೈಸ್ ತಿಳಿಸ್ತೀನಿ.
ಹ್ಞೂ
ಸೊ ಯಾಕೆ ನಾನು ಪ್ರೈಸ್ ಹೇಳೋದಿಲ್ಲ ಅಂತ ಸಾಕಷ್ಟು ವೀಡಿಯೋಲ್ಲೂ ಕೂಡ ನಾನು ತಿಳಿಸಿದ್ದೀನಿ.
ಹ್ಞೂ ವೀವರ್ಸ್ ಆಗಿರೋದ್ರಿಂದ ಸುಮಾರು ಶಾಪ್ಸ್ಗೆ ಇವರೇ ಸಪ್ಲೈ ಕೂಡ ಆಗಿರೋದ್ರಿಂದ ಸೊ ಅವರಿಗೂ ತೊಂದರೆ ಆಗಬಾರ್ದು, ಇವ್ರಿಗೂ ತೊಂದರೆ ಆಗಬಾರ್ದು, ನಿಮಗೂ ತೊಂದರೆ ಆಗಬಾರ್ದು. ಟೋಟಲ್ ತ್ರೀ ವೇಲೂ ಯಾವ ದಾರಿಲೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರೈಸ್ ರಿವೀಲ್ ಮಾಡ್ತಿಲ್ಲ.
Yes ma'am,
ನಿಮಗೆ ಏನೇ ಬೇಕಂದ್ರೂ ಕಾಲ್ ಮಾಡಿ ತಗೊಳ್ಬೇಕನ್ನೋದಿದ್ರೆ.
ನಾನು ಪ್ರತಿಯೊಂದು ಫೋನ್ ಕಾಲ್ಗೂ ನಾನು ಉತ್ತರ ಕೊಡ್ತೀನಿ.
ಹ್ಞೂ
ನಾನು ಇವತ್ತರೆಗೂ ಫೋನ್ ಅಟೆಂಡ್ ಮಾಡಿಲ್ಲ ಅಂತ ಯಾರೂ ನನಗೆ ಕಸ್ಟಮರ್ಸ್ ಮೆಸೇಜ್ ಮಾಡಿಲ್ಲ
ಹೌದು, ಖಂಡಿತ ಸರ್. ಯಾರು ಕಮೆಂಟ್ ಕೂಡ ಆ ಥರ ಮಾಡೇ ಇಲ್ಲ.
ಮಾಡಿಲ್ಲ. ಪ್ರತಿಯೊಬ್ಬರಿಗೂ ನಾನು ಫೋನ್ ಅಟೆಂಡ್ ಮಾಡ್ತೀನಿ.
ಹ್ಞೂ
ಪ್ರೈಸ್ ಅಂತ ಕೇಳ್ತಾರೆ, ಅದಕ್ಕೆ ರಿಪ್ಲೈ ಮಾಡಿಲ್ಲ, ನಾನು ಒಪ್ಕೋತೀನಿ. ಆದರೆ ಕಾಲ್ ಮಾಡಿ, ದಯವಿಟ್ಟು ಕಾಲ್ ಮಾಡಿ.
ಹ್ಞೂ ಇದೆಲ್ಲ ಬಂದ್ಬಿಟ್ಟು ಸ್ವಲ್ಪ ಪ್ರೀಮಿಯಂ ರೇಂಜೇ ಇರುತ್ತೆ ಅಲ್ವಾ?
ಎಲ್ಲ ಪ್ರೀಮಿಯಂ ರೇಂಜ್ ಇರುತ್ತೆ.
ಹಾಂ, ಎಲ್ಲ ಪ್ರೀಮಿಯಂ ರೇಂಜ್ ಇರುತ್ತೆ. ಬಜೆಟ್ ಫ್ರೆಂಡ್ಲಿ ಅಂದರೆ ಬಜೆಟ್ ಫ್ರೆಂಡ್ಲಿ ಅಂತ ಮೆನ್ಷನ್ ಮಾಡ್ತೀವಿ, ಪ್ರೀಮಿಯಂ ರೇಂಜ್ ಇದ್ದರೆ ಪ್ರೀಮಿಯಂ ರೇಂಜ್ ಅಂತಲೇ ಮೆನ್ಷನ್ ಮಾಡ್ತೀವಿ.
ಸೊ ಕ್ವಾಲಿಟಿ ಅಂತೂ ತುಂಬ ಪ್ರೀಮಿಯಂ ಆಗಿರುತ್ತೆ.
ಹ್ಞೂ ಹ್ಞೂ ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ ನೋಡಿ ಇದೆಲ್ಲ ಬಂದ್ಬಿಟ್ಟು.
ಎಲ್ಲ ವೆಡ್ಡಿಂಗ್ ಕಲೆಕ್ಷನ್ಸ್.
ಹ್ಞೂ
ಸೊ ಪ್ರತಿ ವಾರನೂ ನಮಗೆ ನಮ್ಮ ಫ್ಯಾಕ್ಟ್ರಿಯಿಂದ, ನಮ್ಮ ಮಗ್ಗಗಳಿಂದ ಎವ್ರಿ ವೀಕ್ ಕಲೆಕ್ಷನ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ದಿನವೂ ಕಲೆಕ್ಷನ್ಸು ಬರುತ್ತೆ.
ಹ್ಞೂ
ಪ್ರತಿ ವಾರ ತುಂಬ ಕಲೆಕ್ಷನ್ಸ್ ಜಾಸ್ತಿ ಬರುತ್ತೆ, ವಾರಕ್ಕೊಂದ್ಸಲಿ.
ಹ್ಞೂ
ಆದಷ್ಟು ನೀವು ನೆಕ್ಸ್ಟ್ ಕಲೆಕ್ಷನ್ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ತಪ್ಪಾಗುತ್ತೆ, ಯಾಕೆಂದರೆ ಎವ್ರಿ ಡೇ ಕಲೆಕ್ಷನ್ಸ್ ಇರುತ್ತೆ.
ವಾವ್. ಹ್ಞೂ ಹ್ಞೂ ಹ್ಞೂ
ಸೊ ನೀವು ಬರೋ ಅಷ್ಟೊತ್ತಿಗೆ ಏನಾಗುತ್ತೆ, ನೆಕ್ಸ್ಟ್ ಕಲೆಕ್ಷನ್ ಬೇರೆಯವ್ರು ಹೊರ್ಟೋಗಿರುತ್ತೆ.
ಬೇರೆ ಕಲೆಕ್ಷನ್. ಹೌದು.
ನೀವು ಕೇಳೋದೇ ಬೇಡ, ಆರಾಮಾಗಿ ಬರ್ಬೋದು. ಸೊ ಇಷ್ಟೋ ತನಕ ನಿಮಗೆ ಗೋಲ್ಡ್ ಜರಿಯಲ್ಲಿ ತೋರಿಸಿದ್ದೆ.
ಹ್ಞೂ ಹ್ಞೂ
ಸೊ ಇದ್ರ ಸ್ಪೆಷಲ್ ನೋಡ್ಬೋದು ನೀವು. ಇದೆಲ್ಲ ಸಿಲ್ವರ್ ಜರಿ ಆಗಿರುತ್ತೆ, ಎಲ್ಲ ಪೇಸ್ಟಿಯಲ್ ಕಲರ್ ಮೇಲೆ ತುಂಬ ಚೆನ್ನಾಗಿರುತ್ತೆ ಎಲ್ಲ ವೀವಿಂಗ್ ಮೆಥಡ್ಸ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಸಹ ನಿಮಗೆ ಅಪ್ಪಟ ಕೈ ಮಗ್ಗದ ರೇಷ್ಮೆ ಸೀರೆ ಆಗಿರುತ್ತೆ.
ಹ್ಞೂ ಅಲ್ವಾ?
ಇದಕ್ಕೆ ಸಹ ನೋಡಿ ಎತ್ಕಟ್ಟಿರ್ತೀವಿ, ಚಾಲಿರುತ್ತೆ.
ಹ್ಞೂ ಹ್ಞೂ
ಇದು ಸಹ ಎಲ್ಲ ಇಂಟರ್ ಲಾಕ್ ಇರುತ್ತೆಲ್ಲ.
ಹ್ಞೂ
ಸೊ ಇದರಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನೋಡೋಣ.
ಇವಾಗ ತೋರಿಸೋಂಥದ್ದೆಲ್ಲ ಬಂದ್ಬಿಟ್ಟು ಸಿಲ್ವರ್ ಜರಿ, ಇದು ಕೂಡ ಕೈ ಮಗ್ಗದ ಸೀರೆ, ಅಟ್ಯಾಚ್ ಬಾರ್ಡ್ರದು. ಓಕೆ ಸರ್, ಅಟ್ಯಾಚ್ ಪಲ್ಲು ಅಲ್ವಾ ಸರ್?
Yes madam.
ಹ್ಞೂ
ಸೊ ಇನ್ನೊಂದು, ನಾವು ನೇಕಾರರಾದ್ರಿಂದ ಆದಷ್ಟು ಕಸ್ಟಮರ್ is god actually.
ಹ್ಞೂ
ದಯವಿಟ್ಟು ಯಾವುದೇ ಕಸ್ಟಮರು ನೇಕಾರ ಹತ್ರ ಬಂದು ಬಾರ್ಗೇನ್ ಮಾಡಬೇಡಿ, ರಿಕ್ವೆಸ್ಟ್ ಮಾಡ್ಕೋತೀನಿ.
ಹ್ಞೂ ಹ್ಞೂ
ಯಾಕೆಂದರೆ ಇವತ್ತು ರೇಷ್ಮೆ ಬೆಲೆ ಜಾಸ್ತಿ ಆಗಿದೆ, ಜರಿ ಜಾಸ್ತಿ ಆಗಿದೆ, ಹಾಗಂತ ನಾನು ಕಸ್ಟಮರ್ ಮೇಲೆ ಯಾರ ಮೇಲೂ ಆಗ್ತಾ ಇಲ್ಲ.
ಹ್ಞೂ
ನಮ್ಮ ಬಂಡವಾಳ ಏನಿರುತ್ತೆ ಆ ಬಂಡವಾಳ ಸ್ವಲ್ಪ ಏನಿರುತ್ತೋ ಅದ್ರ ಮೇಲೆ ನಮ್ಮ ಲಾಭ ಅಂತ ನಾವು ಇಟ್ಕೊಂಡಿರ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ನಿಮ್ಗೆ ಯಾವುದೇ ರೀತಿಯ ಶೋರೂಮ್ ಮೈಂಟೆನೆನ್ಸ್ ಆಗಲಿ, ಇಲ್ಲಿ ಜಿ ಎಸ್ ಟಿ ಆಗಲಿ, ಏನೇ ಮೈಂಟೆನೆನ್ಸ್ ಚಾರ್ಜ್ ಕೂಡ ನಿಮ್ಗೆ ಇಲ್ಲಿ ಇನ್ಕ್ಲೂಡ್ ಆಗೋದಿಲ್ಲ.
ಹ್ಞೂ
ನಾವು ನೇಕಾರರಾದ್ರಿಂದ ಎಲ್ಲ ನಿಮಗೆ ಫ್ರೀ ಮೈಂಟೆನೆನ್ಸ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೇಕಾರಿಕಾ ಬೆಲೆ ಅನ್ನೋದಕ್ಕಿಂತ ತಯಾರಿಕಾ ಬೆಲೆಗೆ ನಾನು ಕೊಡ್ತೀನಿ.
ಹ್ಞೂ ಹ್ಞೂ
ತಯಾರಿಕಾ ಬೆಲೆಗೆ ನೇರವಾಗಿ ನಮ್ಮ ಫ್ಯಾಕ್ಟ್ರಿನಲ್ಲಿ ತಯಾರಾದಂಥ ಸೀರೆಗಳು ನೇರವಾಗಿ ಕಸ್ಟಮರ್ಸ್ಗೆ. ಆದಷ್ಟು ಯಾರ ಮನೆಯಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿರುತ್ತೆ, ಆದಷ್ಟು ದಿವಾಕರ್ ಕ್ರಿಯೇಷನ್ಸ್ಗೆ ಭೇಟಿ ಮಾಡಿ. ಆದಷ್ಟು ಅಪ್ಡೇಟ್ ಕಲೆಕ್ಷನ್ಸ್ಗಳನ್ನ, ವಿಂಟೇಜ್ ಕಲೆಕ್ಷನ್ಸ್ಗಳನ್ನ ನಾನು ರೆಡಿ ಮಾಡೋದಕ್ಕೆ ಇನ್ನೂ ಪ್ರಯತ್ನ ಪಡ್ತೀನಿ. ನಿಮ್ಮ ಸಹಕಾರ ಯಾವಾಗಲೂ ನಮ್ಮೇಲಿರಲಿ. ಎಲ್ರಿಗೂ ನಮಸ್ಕಾರ. ಮತ್ತು ಇನ್ನೊಂದು, ಹೊಸ ವರ್ಷ ಬರ್ತಾ ಇದೆ, ಯುಗಾದಿ. ಎಲ್ರಿಗೂ ಎಲ್ಲರ ಜೀವನದಲ್ಲೂ ಸಿಹಿ ಕಹಿ ಎರಡೂ ಬಂದೇ ಬರುತ್ತೆ. ಆದಷ್ಟು ಎಲ್ಲರ ಜೀವನದಲ್ಲೂ ಸಿಹಿ ಇರಲಿ ಅನ್ನೋದೇ ನನ್ನ ಉದ್ದೇಶ ಆಗಿರುತ್ತೆ. ಎಲ್ರಿಗೂ ನಮಸ್ಕಾರ.
Okay sir, thank you.
Thank you.
ಹ್ಞೂ ಕಲೆಕ್ಷನ್ಸ್ ತೋರಿಸ್ತಾರೆ.
ಮೇಡಮ್, ಈಗ ನಾನು ಆಗ್ಲಿಂದ ಹೇಳ್ಕೊಂಬಂದೆ ವೆಡ್ಡಿಂಗ್ ಸೀಸನ್ ಸ್ಟಾರ್ಟ್ ಆಗಿದೆ ಅಂತ.
ಹ್ಞೂ ಹ್ಞೂ
ಸೊ ಈಗಿನ ಜನ್ರೇಷನ್ ಹೆಣ್ಮಕ್ಳೆಲ್ಲ ಸೊ ಈ ಥರ ಒಂದು ಅಪ್ಡೇಟ್ನ ತುಂಬ ಕೇಳ್ತಿದ್ದಾರೆ. ಸೊ ಹಾಗಾಗಿ ಈ ಥರ ಕಲೆಕ್ಷನ್ಸ್ಗಳೆಲ್ಲ ನಾನು ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಕೆಲವು ಶಾಂಪಲ್ಸ್ನ ತೋರಿಸ್ತೀನಿ, ಒಂದು ಹತ್ತು ಹದಿನೈದು ಪೀಸ್ ತೋರಿಸ್ತೀನಿ.
ಹಾಂ ಹ್ಞೂ
ಸೊ ಶಾಪ್ಗೆ ಬಂದರೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ತೋರಿಸ್ತೀನಿ. ನೀವು ಕಾಂಬಿನೇಷನ್ ನೋಡ್ಬೋದು.
ಬ್ಯೂಟಿಫುಲ್ ಆಗಿದೆ.
ರಿಸೆಪ್ಷನ್ಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇಂಥದ್ದೆಲ್ಲ.
ಸೂಪರ್ ಸೂಪರ್. ಕಲರೇ ಹೊಸ ಕಲರ್ಸ್.
ಎಲ್ಲ ಹೊಸ ಕಲರ್ಸು.
ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ ಕಲರ್ ಮಾತ್ರ.
ನಿಮಗೆ ಬಾಡಿ ಎಲ್ಲ ಪೇಸ್ಟಿಯಲ್ಲಿ ಕೊಟ್ಟಿದ್ದೀನಿ.
ಹ್ಞೂ
ಬಾರ್ಡ್ರು, ಪಲ್ಲು, ಬ್ಲೌಸ್ ಎಲ್ಲ ನಿಮಗೆ ಪರ್ಪಲ್ ಕೊಟ್ಟಿದ್ದೀನಿ. ಇದು ಲ್ಯಾವೆಂಡರ್ ಮೇಲೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ
ಇದೆಲ್ಲ ರಿಸೆಪ್ಷನ್ಗೆ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಇದು ಸಹ ಅಪ್ಪಟ ಕೈಮಗ್ಗದ ರೇಷ್ಮೆ ಸೀರೆಗಳಾಗಿರುತ್ತಲ್ಲ,
ಹ್ಞೂ ಸೂಪರ್. ಆ್ಯಕ್ಚುಲಿ ಬಾಡಿ ಕಲರು ಮತ್ತು ತುಂಬ ಚೆನ್ನಾಗಿ ಬಂದಿದೆ ಅದೆಲ್ಲ.
ತುಂಬ ಚೆನ್ನಾಗಿದೆ.
ಇದೆಲ್ಲ brocade collection, pure handloom silk saree collections.
So ನಮ್ಮ ಅಂಗಡಿಗೆ ಬಂದೋಗಿರತಕ್ಕಂಥ ಎಲ್ಲ ಕಸ್ಟಮರ್ಸ್ಗೂ,
ಹ್ಞೂ
ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಕಸ್ಟಮರ್ಸ್ಗೂ ಎಲ್ರಿಗೂ thanks ಹೇಳ್ತೀನಿ.
ಹ್ಞೂ
ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಸ್ವಲ್ಪ ವಿಷಯ ತಿಳಿಸಿ.
ಹ್ಞೂ
ನಿಮ್ಮಿಂದ ನಮ್ಮಂಥ ನೇಕಾರಿಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ತುಂಬ ಚೆನ್ನಾಗಿದೆ ನೋಡಿ ಇದು ಕಲರ್ ಅಂತೂ ಪಿಸ್ತಾ ಗ್ರೀನು.
ಮತ್ತು ಇನ್ನೊಂದು ಸ್ಪೆಷಲ್ ನೋಡಿ ಮೇಡಮ್, ಇದೆಲ್ಲ ಪೆನ್ಸಿಲ್ ವರ್ಕ್ ಮಾಡಿಸಿದ್ದೀನಿ.
ಹ್ಞೂ
ಸೊ ತುಂಬ ಹತ್ತಿರದಿಂದ ನೋಡಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ. ಮತ್ತು ಸ್ಟೇಜ್ ಮೇಲೆ ವಾಮ್ ಲೈಟಲ್ಲಿ ಇನ್ನೂ ತುಂಬ ಹೈಲೈಟಾಗಿ ಕಾಣುತ್ತೆ ಇದೆಲ್ಲ.
ಮೈನತ್ ವರ್ಕ್. ಹ್ಞೂ ಅದು ಹ್ಞೂ ಇಲ್ಲಿ ಬಂದರೆ ಸ್ಯಾರಿ ತಗೊಳಕ್ಕೆ ವಾಮ್ಲೆಟ್ ಎಲ್ಲ ಹಾಕೊಂಡು ನೋಡ್ತಿರಲ್ಲ, ಗೊತ್ತಾಗ್ಬಿಡುತ್ತೆ.
ಇದು ನೋಡಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಇದ್ರ ಪಲ್ಲು ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಬ್ಲೌಸು ತುಂಬ ವಿಶೇಷವಾಗಿರುತ್ತೆ.
ಹ್ಞೂ
ಮತ್ತು ಇನ್ನೊಂದು ನೋಡ್ಬೋದು ಎಷ್ಟು ಸಾಫ್ಟ್ ಇರುತ್ತೆ ಅಂತ ನೋಡಿ.
ಹೌದು ಸರ್.
ನಿಮಗೆ ಬ್ರೊಕೆಟ್ ಸೀರೆ ಅಂತ ಅನ್ನಿಸ್ದಾಗಿಂದ ರಫ್ ಅಂತ ಅನ್ಕೊಂಬೇಡಿ, ಇದನ್ನು ತುಂಬ ಸಾಫ್ಟ್ ಇರುತ್ತೆ.
ಹ್ಞೂ ತುಂಬ ಸಾಫ್ಟ್ ಇದೆ.
ನೀವು ಶಾಪ್ಗೆ ಬಂದಾಗ ನೀವು ನೀವು ವಿಸಿಟ್ ಮಾಡಿದಾಗ ನೋಡ್ಬೋದು.
ಹ್ಞೂ
ಆದಷ್ಟು ಈ ನೇಕಾರರನ್ನು ಬೆಳೆಸೋದಕ್ಕೆ ನೀವು ಪ್ರಯತ್ನ ಪಡಿ.
ಹ್ಞೂ
ಯಾಕೆಂದರೆ ನೇಕಾರರು ಇರಲೇಬೇಕು.
ಸೂಪರ್. ಹ್ಞೂ
ಸೊ ಇನ್ನೊಂದು ಏನಕ್ಕೆ ಹೇಳ್ತೀನಿ ಅಂದರೆ, ನಮ್ಮ ದೇಶಕ್ಕೆ ರೈತರು ಎಷ್ಟು ಮುಖ್ಯನೋ ನೇಕಾರರು ಸಹ ಅಷ್ಟೇ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ರೈತರು ವ್ಯವಸಾಯ ಮಾಡಿ
ಅನ್ನ ಕೊಡ್ತಾರೆ.
ಎಲ್ರಿಗೂ ಅನ್ನನ ಕೊಡ್ತಾರೆ.
ಹ್ಞೂ
ಆದರೆ ದೇವಾಂಗದವರು ಬಟ್ಟೆಯನ್ನು ನೇಯ್ದು ನೇಕಾರಿಕೆಯನ್ನು ಮಾಡಿ
ನೇಕಾರ. ಹ್ಞೂ
ಹೆಣ್ಮಕ್ಳಿಗೆ ಬಟ್ಟೆಯನ್ನು ಕೊಡ್ತಾರೆ.
ಹ್ಞೂ
ಸೊ ಈ ಎರಡು ಹೇಗೆ ಅಂದರೆ, ಒಬ್ಬ ಮನುಷ್ಯನಿಗೆ ಎರಡು ಕಣ್ಣುಗಳಿದ್ದಾಗೆ.
ಹ್ಞೂ
ಆದಷ್ಟು ಇವೆರಡನ್ನ ನೀವು ಎಷ್ಟು ವರ್ಷ ಎಷ್ಟು ವರ್ಷಗಳನ್ನ ಇವ್ರನ್ನ ಕಾಪಾಡ್ಕೊಂಡು ಬರ್ತೀರೋ ಅಷ್ಟು ನಿಮಗೆ ಅನ್ನನೂ ಸಿಗುತ್ತೆ, ಬಟ್ಟೆನೂ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೂಪರ್. ಪ್ರತಿಯೊಂದು ಕಲರ್ ಕಾಂಬಿನೇಷನ್ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು. ಎಲ್ಲ ಹೊಸ ಹೊಸ ಕಲರ್ಸು. ಆ ಕಲರ್ ನೇಮ್ ಹೇಳ್ಬೋದು ನಾನು ಎಲ್ಲ ಹೇಳೋ ಥರ, ಬಟ್ ಆ ಶೇಡ್ ಇದೆಯಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟು, ಯುನಿಕ್ ಕಲರು, ತುಂಬ ಚೆನ್ನಾಗಿದೆ, ವೆರಿ ಅಟ್ರಾಕ್ಟಿವ್ ಕಲರ್ ಎಲ್ಲ. ಮತ್ತು ಲೈಟ್ ಶೇಡ್ ಅಂತಲೇ ನೀವು ತೊಗೋಬೋದು. ತುಂಬ ಚೆನ್ನಾಗಿದೆ ಕಲರ್ ಶೇಡ್.
ಈ ನೇಕಾರಿಕೆ ಅನ್ನೋದನ್ನು ಎಲ್ಲರೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದರೆ ಇದು ಇದರ ಮೂಲ ನಮ್ಮ ವಂಶಸ್ಥರಿದ್ದಾರೆ.
ಹಾಂ, ಕುಲ ಕಸಿಬಾಗಿದೆ.
ಯಾರು ಇದನ್ನು ಮೂಲವನ್ನು ಹೊಂದಿರ್ತಕ್ಕ ಹೊಂದಿರ್ತಾರೋ ಅವರು ಮಾತ್ರ ನೇಕಾರಿಕೆಯನ್ನು ಮಾಡ್ತಕ್ಕಂಥದ್ದು ಸಾಧ್ಯ. ಹಾಗಾಗಿ ನಾನು ಕೇಳೋದೇನೆಂದರೆ, ಯಾರಾದರೂ ಮದುವೆಗೆ ಸೀರೆಗಳನ್ನ ಖರೀದಿ ಮಾಡಬೇಕಂದ್ರೆ ಇಂಥ ಕಡೆ ಬರೋದು ತುಂಬ ಒಳ್ಳೆಯದು.
ಹ್ಞೂ ಹ್ಞೂ ನೇಕಾರ ಹತ್ರ ತಗೊಳ್ಳೋದು.
ಏಕೆಂದರೆ ಹೌದು, ಯಾಕೆ ಹೇಳ್ತೀನಿ ಅಂದರೆ ಇಷ್ಟು ಫ್ರೆಶ್ನೆಸ್ ಇರುತ್ತೆ, ತುಂಬ ಫ್ರೆಶ್ ಆಗಿರುತ್ತೆ ಸೀರೆಗಳು.
ಹ್ಞೂ ಹ್ಞೂ
ಒಳ್ಳೆ ಗುಣಮಟ್ಟದ ಜರಿಯನ್ನು ಉಪಯೋಗಿಸಿರ್ತೀವಿ, ಒಳ್ಳೆ ಗುಣಮಟ್ಟದ ರೇಷ್ಮೆ ಇರುತ್ತೆ, ಮತ್ತು ಯಾರು ಮೈ ಮೇಲೆ ಹಾಕ್ಕೊಂಡಿರಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಕೆಲವು ಕಡೆ ನೋಡಿದಾಗ ಏನಾಗುತ್ತಂದರೆ ಟ್ರಯಲಿಂಗ್ ಅಂತಲೇ ಒಂದು ಇಪ್ಪತ್ತು ಜನ ಹಾಕ್ಕೊಂಡಿರ್ತಾರೆ.
ಹ್ಞೂ
ಸೊ ಇಲ್ಲಿ ನಾನು ಟ್ರಯಲಿಂಗೇ ಕೊಡಲ್ಲ, ಫೈನಲೈಸ್ ಆದಮೇಲೆ ನಾನು ಟ್ರಯಲಿಂಗ್ ಕೊಡೋದು ನಾನು.
ಓಕೆ. ಹ್ಞೂ ಸೂಪರ್.
ನೋಡಿ, ಇಷ್ಟೆಲ್ಲ ಕಲೆಕ್ಷನ್ಸ್ಗಳಿದೆ.
ಹ್ಞೂ ಹ್ಞೂ
ಜಸ್ಟ್ ವೀಡಿಯೋನಲ್ಲಿ ಸ್ವಲ್ಪ ಮಾತ್ರನೇ ತೋರಿಸಿದ್ದೀನಿ,
ಹ್ಞೂ ಚೆನ್ನಾಗಿದೆ.
ಸ್ವಲ್ಪ ಕಲೆಕ್ಷನ್ಸ್ಗಳು ಮಾತ್ರ ತೋರಿಸಿದ್ದೀನಿ.
ಹ್ಞೂ ಹ್ಞೂ
ನೋಡ್ಬೋದು, ಇಷ್ಟು ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ.
ಹ್ಞೂ
ಎಲ್ಲ ವಿಂಟೇಜ್ ಕಲೆಕ್ಷನ್ಸ್ಗಳು, ವೆಡ್ಡಿಂಗ್ ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಆದಷ್ಟು
ಹ್ಞೂ ತೆಗೀರಿ ಸರ್ ಒಂದೊಂದನ್ನು. ಹ್ಞೂ ಕಲರ್ಸು, ಆ ಕಲರ್ ಕಾಂಬಿನೇಷನ್ಸು.
ನೋಡ್ಬೋದು, ಇದೆಲ್ಲ ರಿಸೆಪ್ಷನ್ ಸೀರೆಗಳು.
ಇನ್ನೂ ಸ್ವಲ್ಪ ಹ್ಞೂ ಇನ್ನೂ ಸ್ವಲ್ಪ ಫೋಲ್ಡ್ ಮಾಡಿ ಸರ್.
ಎಷ್ಟು ಚೆನ್ನಾಗಿದೆ ನೋಡಿ,
ಓಕೆ. ಹ್ಞೂ ಇದೆಲ್ಲ ಹೊಸ ಕಲೆಕ್ಷನ್ಸು.
ತುಂಬ ಚೆನ್ನಾಗಿದೆ.
ಕಲರ್ಸ್ ಎಲ್ಲ ನೋಡ್ಕೊಳ್ಳಿ, ಅದರಿಂದ ನಾನು ಈ ರೀತಿ ತೋರಿಸ್ತಿದ್ದೀನಿ. ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ನೀವು ಬುಕ್ ಮಾಡ್ಕೋಬೋದು. ಆನ್ಲೈನ್ ಶಾಪಿಂಗ್ ಇರುತ್ತೆ, ಡೈರೆಕ್ಟ್ ನೇಕಾರ ಹತ್ರದಿಂದ ನೀವು ಬುಕ್ ಮಾಡ್ಕೊಳ್ತೀರಾ. ತುಂಬ ಚೆನ್ನಾಗಿದೆ ಸರ್ ಸ್ಯಾರೀಸು.
ಸೊ ಬಾರ್ಡ್ರ್ ನೋಡಿ, ಕಲರ್ಸ್ ಕಾಂಬಿನೇಷನ್ನು ಎಲ್ಲ ವಿಂಟೇಜ್ ಕಲೆಕ್ಷನ್ಸ್ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಎಲ್ಲ ಹೊಸ ಕಲೆಕ್ಷನ್ಸ್ ಇರುತ್ತೆ.
ತುಂಬ ಡಿಫ್ರೆಂಟ್ ಇರುತ್ತೆ ನೋಡಿ. ಇದಂತೂ ಎಷ್ಟು ಚೆನ್ನಾಗಿದೆ ನೋಡಿ, ಬಾರ್ಡ್ರ್ ತುಂಬ ಚೆನ್ನಾಗಿದೆ.
ಹ್ಞೂ ಹೌದು. <laughs> ಹ್ಞೂ ಸೆಲ್
ಚೆಕ್ಸ್ ನೋಡಿ,
ಸೆಲ್ಫಲ್ಲೂ ಇದೆ, ಬ್ರೊಕೆಡಲ್ಲೂ ಬರುತ್ತೆ, ಇವನ್ ಕಾಂಟ್ರಾಸ್ಟಲ್ಲೂ ಇರುತ್ತೆ.
ಹೌದು
ನೋಡ್ಕೊಂಡು ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೋಬೋದು.
ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ.
Super sir. ಎಷ್ಟು ಸ್ಯಾರಿ ತೋರಿಸಿದ್ದಾರೆ, ಇನ್ನೂ ತುಂಬ ಸ್ಯಾರೀಸ್ ಇರುತ್ತೆ, ಹೊಸದಾಗಿ ಇನ್ನೂ ಬಂದಿದೆ. More than two hundred three hundred variety ಬಂದಿದೆ. ಒಂದ್ಸಲ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಐಡಿಯಾ ಬರುತ್ತೆ.
ಹೌದು,
Okay sir, thank you thank you sir.
thank you ಎಲ್ರಿಗೂ ನಮಸ್ಕಾರ, thank you.
ಹ್ಞೂ.